ಹತ್ತೈದನೇ ವರ್ಷದ ಒಟ್ಟು ಹಬ್ಬದ ಸಂದರ್ಭದಲ್ಲಿ ಏನು ನಾವು ತೀರ್ಮಾನ ಮಾಡಿದ್ವಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಅದರ ಪ್ರಕಾರ ಹದಿನೇಳರಿಂದ ಗಾಂಧಿ ಜಯಂತಿ ಅಕ್ಟೋಬರ್ ಎರಡನೇ ತಾರೀಕರೆಗೂ ಒಂದು ಸೇವಾ ಪಾಕ್ಷಿಕ ಅಂತ ಏನು ಭಾರತೀಯ ಜನತಾ ಪಕ್ಷ ದೇಶದಾದ್ಯಂತ ಒಂದು ಆಚರಣೆ ಮಾಡ್ತಾ ಇದೆ ಅದರ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ನಿನ್ನೆಯಲ್ಲ ಜಿ ಎಸ್ ಟಿ ಸಂಭ್ರಮಾಚರಣೆ ಆಯಿತು ಇವತ್ತು ನೂರಾರು ಜನ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳು ಹಾಗೆ ನಾಗರಿಕರು ಬಂದು ಸೇವಾ ಸದನದಲ್ಲಿ ಒಂದು ಬ್ಲಡ್ಡನ್ನು ಡೊನೇಟ್ ಮಾಡೋದ್ರ ಮುಖಾಂತರ ನಮ್ಮ ರಾಷ್ಟ್ರೋತ್ಥಾನ ಬೆಂಗಳೂರಿನ ರಾಷ್ಟ್ರೋತ್ಥಾನ ಅದೊಂದು ನಮ್ಮ ಸಂಘಟನೆಯ ಇನ್ನೊಂದು ಅಂಗ ಆರ್ಎಸ್ಎಸ್ ಎಸ್ ಎಸ್ ರಾಷ್ಟ್ರೀಯ ಸ್ವ ಸ್ವಯಂ ಸೇವಕ ಸೇವೆ ಅದೇ ರೀತಿ ರಾಷ್ಟ್ರೋತ್ಥಾನ ಕೂಡ ಒಂದು ನಮ್ಮ ಒಂದು ಅಂಗ ಅದು ವಿದ್ಯಾ ಈ ರೀತಿಯ ಸಮಾಜ ಸೇವಾ ಕಾರ್ಯಗಳಲ್ಲಿ ಬಳಸ್ಕೊಂಡು ಬಂದಿದೆ ಇವತ್ತು ಯಾಕೆ ರಾಷ್ಟ್ರೋತ್ಥಾನದವರೇ ಇಲ್ಲಿ ಬರಬೇಕು ಅಂತ ನಾವು ನಿರೀಕ್ಷೆ ಮಾಡಿದ್ವಿ ಅಂತ ಹೇಳಿದ್ರೆ ಇವತ್ತು ಬೆಂಗಳೂರಿನಲ್ಲಿ ಅಥವಾ ರಾಜ್ಯದಲ್ಲಿ ಎಲ್ಲೇ ಯಾರಿಗೆ ಬ್ಲಡ್ ಬೇಕಾದರೂ ಒಂದು ಗ್ರೂಪ್ ಇಂಥ ಕಡೆ ಸಿಗಲಿಲ್ಲ ಅಂದರೆ ರಾಷ್ಟ್ರೋತ್ಥಾನಕ್ಕೆ ಹೋದರೆ ಖಂಡಿತವಾಗಲೂ ಕೂಡ ಸಿಗುತ್ತೆ ಅನ್ನೋ ಒಂದು ಭರವಸೆ ಈ ರಾಜ್ಯದಲ್ಲಿ ಜನರಿಗಿದೆ ಆ ಕಾರಣಕ್ಕಾಗಿ ಅದು ಒಂದು ಸದ್ವಿನಿಯೋಗ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ನಮ್ಮ ಯುವಕರು ಬಂದು ಒಂದು ಮೋದಿಜಿಯವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಕ್ತದಾನವನ್ನು ಮಾಡೋದ್ರ ಮುಖಾಂತರ ಇವತ್ತು ಒಂದು ದೇಶಕ್ಕೆ ಒಂದು ಕೊಡುಗೆಯಿಂದ ಎಲ್ಲ ದಾನಗಳಿಗಿಂತ ಇವತ್ತಿನ ದಿನದಲ್ಲಿ ಶ್ರೇಷ್ಠವಾದ ದಾನ ರಕ್ತದಾನ ಅನ್ನೋ ರೀತಿ ಯಾವೊಬ್ಬ ಆ ಆತಂಕದಲ್ಲಿರ್ತಕ್ಕಂಥ ರೋಗಿ ಅಥವಾ ಯಾವುದೋ ಒಂದು ಅಕ್ ಅಪಘಾತಕ್ಕಿಗಾಗಿರ್ತಕ್ಕಂಥ ಒಬ್ಬ ಪೇಶಂಟ್ಗೆ ಅವನಿಗೆ ಕೊನೆಗಳಿಗೆ ಸಿಗುವಂಥ ರಕ್ತದ ಆಧಾರದ ಮೇಲೆ ಅವನ ಜೀವ ಉಳಿಯುತ್ತಾ ಹೋಗುತ್ತೆ ಅನ್ನೋದು ತೀರ್ಮಾನ ಆಗುತ್ತೆ ಸೊ ಆ ಕಾರಣಕ್ಕಾಗಿ ಇವತ್ತು ಎಲ್ಲರೂ ಕೂಡ ಬಂದು ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆ ಮಾಡೋದು ಆಗಿದೆ ಇದು ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ನಾವು ಒಂದು ಅಭಿನಂದನಾ ಪೂರ್ವಕವಾಗಿ ಕೃತಜ್ಞತಾ ಪೂರ್ವಕವಾಗಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳು ದೇಶದ ನಾಗರಿಕರು ನಮ್ಮ ಶಿರಾ ನಾಗರಿಕರು ಕೂಡ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗಿದೆ ಈಗಾಗಲೇ ನೂರ ದೂರಕ್ಕೂ ಹೆಚ್ಚು ಜನ ರಕ್ತದಾನವನ್ನು ಮಾಡಿದ್ದಾರೆ ಈ ಕಾರ್ಯಕ್ರಮ ಇನ್ನೂ ಸಂಜೆವರೆಗೆ ಮುಂದುವರಿಯುತ್ತೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಕೂಡ ಈ ಕಾರ್ಯಕ್ರಮ ಮುಂದುವರಿಯುತ್ತೆ ಹಾಗಾಗಿ ಒಂದು ಅವರಷ್ಟು ದೂರದಿಂದ ಬೆಂಗಳೂರಿನಿಂದ ಬಂದು ಸಂಗ್ರಹ ಮಾಡ್ತಾ ಇರಬೇಕಿದೆ ಕೇವಲ ನಾಮಕಾವಸ್ಥೆ ಅಲ್ಲ ನಿಜಕ್ಕೂ ಕೂಡ ನಿಜ ಹಂತದಲ್ಲಿ ಅನುಕೂಲ ಆಗೋ ರೀತಿ ದೊಡ್ಡ ಮಟ್ಟಕ್ಕೆ ಒಂದು ರಕ್ತದ ಬೇರೆ ಬೇರೆ ರೂಪಗಳ ರಕ್ತದ ಸಂಗ್ರಹಣೆ ಆಗ್ತಾ ಇದೆ ಇದನ್ನು ನಾವು ಪ್ರತಿ ವರ್ಷ ಕೂಡ ಈ ರೀತಿಯ ಸೇವಾ ಸಂದರ್ಭದಲ್ಲಿ ಇದನ್ನು ಮುಂದುವರಿಸ್ತೇವೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈಗ ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಆದಂಥ ಗಿರಣ್ಣ ಪಟೇಲ್ ನಗರ ಮಂಡಲದ ಆದಂತಹ ಗಿರಿಧರ್ ಹಾಗೆ ನಮ್ಮ ರೈತ ಪಕ್ಷ ರಾಮಕೃಷ್ಣ ಮದೇವಳ್ಳಿ ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಿಲ್ಲಾ ಎಂಜಿನಿಯರ್ ಮೂರ್ತಿ ಜೊತೆಗೆ ನಮ್ಮ ನಾಗರಾಜ್ ಗೌಡರು ಹಾಗೆ ನಮ್ಮ ಭಾಸ್ಕರರು ಇದ್ದಾರೆ ಚಿಕ್ಕಣ್ಣ ನಮ್ಮ ಊಕ್ಕ ಅಧ್ಯಕ್ಷರು ಹಾಗೆ ಯುವ ಮೋರ್ಚಾ ಅಧ್ಯಕ್ಷ ಹರೀಶು ಹಾಗೆ ನಮ್ಮ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ಶ್ರೀಮತಿ ಉಮಾ ವಿಜಯರಾಜ್ ಅವರು ಹಾಗೆ ರಾಮು ರಾಮವರು ಕೂಡ ನಮ್ಮ ಗ್ರಾಮಾಂತರ ನಗರದ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಕೂಡ ಇವತ್ತು ಇದ್ದಾರೆ ಪದ್ಮ ಮಂಜುನಾಥ್ ಅವರು ಹಲವಾರು ಜನ ನಮ್ಮ ಮಹಿಳಾ ಮೋರ್ಚಾದ ಹೆಣ್ಮಕ್ಳು ಕೂಡ ಬಂದು ಇವತ್ತು ರಕ್ತದಾನ ಮಾಡಿದ್ದಾರೆ ಬರೀ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ ಪಕ್ಷಾತಿತ್ವ ಕೂಡ ಹಲವಾರು ಜನ ಬಂದು ಈ ಒಂದು ಮೋದಿಜಿಯವರಿಗೆ ನಾವು ಒಂದು ಕೃತಜ್ಞತೆಯನ್ನು ಅರ್ಪಿಸ್ತೀವಿ ಅಂತೇಳಿ ಇವತ್ತು ಬಂದು ರಕ್ತದಾನ ಕಾರ್ಯ ನಡೀತಾ ಇದೆ ಈ ಸಂದರ್ಭದಲ್ಲಿ ಬಂದಂಥ ಮಾಧ್ಯಮದ ಮಿತ್ರರು ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತಾ ನಾವು ಒಂದು ಸಂಭ್ರಮಾಚರಣೆ ಹುಟ್ಟಿದ ಹಬ್ಬ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿ ಆಚರಣೆ ಮಾಡ್ಕೋತೀವಿ ಆದರೆ ಈ ರೀತಿ ಅದೊಂದು ಜೀವನ ಗಮನಿಸಿದ್ರಿ ನಗರದ ಒಂದು ಕಲ್ಯಾಣ ಮಂಟಪ ನಾರಾಯಣಸ್ವಾಮಿ ಕಲ್ಯಾಣ ಮಂಟಪದ ಆವರಣ ಸಂಪೂರ್ಣವಾಗಿ ಕೊಳಚೆ ಗುಂಡಿಯಾಗಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಇವತ್ತು ಜನ ನಾಗರಿಕ ಹೋಗುವಂಥ ಜಾಗ ಆಗಿದೆ ಹಾಗೆ ಇವತ್ತಿನ ಈ ಕಾರ್ಯಕ್ರಮ ನಾಳೆ ನಡೆದು ಗಿಡ ನೋಡೋ ಕಾರ್ಯಕ್ರಮ ಇದೆ ಹಾಗೇ ಒಂದು ಮ್ಯಾರಥಾನ್ ಕೂಡ ಇದೆ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ನಮ್ಮ ಒಂದು ಇನ್ನೂರು ಜನಕ್ಕೂ ಹೆಚ್ಚು ಯುವಕರು ಒಂದು ಮ್ಯಾರಥಾನಲ್ಲ ಅಂದರೆ ನಡಿಗೆಯ ಪ್ರಾಮುಖ್ಯತೆ ಏನು ದೈಹಿಕ ಆರೋಗ್ಯದ ಪ್ರಾಮುಖ್ಯತೆ ಏನು ಅನ್ನೋದನ್ನು ತೋರಿಸೋದಕ್ಕಾಗಿ ಜನರಿಗೆ ಮನವರಿಕೆ ಮಾಡೋದಕ್ಕಾಗಿ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಹಾಗಾಗಿ ಇದು ನಿಜಕ್ಕೂ ಒಂದು ಒಳ್ಳೆಯ ಕಾರ್ಯ ಅಂತ ನಾನಾದರೂ ಭಾವಿಸ್ತಾ ಇದರಿಂದ ಶ್ರಮ ವಹಿಸಿದಂಥ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೆ ಎಲ್ಲ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನು ಅಭಿನಂದನೆಗಳನ್ನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತುಕೆ ನಮಸ್ಕಾರ